ಪುತ್ತೂರಿನಲ್ಲಿ ಲವ್ ಸೆಕ್ಸ್ ದೋಖಾ ಪ್ರಕರಣಕ್ಕೆ ಸಂಬಂಧಿಸಿ ಇಂದು ಸಂತ್ರಸ್ತೆಯ ಮನೆಗೆ SDPI ನಿಯೋಗ ಹಾಗೂ ವುಮೆನ್ ಇಂಡಿಯಾ ಮೂವ್ಮೆಂಟ್ ಜಂಟಿಯಾಗಿ ಭೇಟಿ ನೀಡಿದ್ರು. ಈ ವೇಳೆ ಸಂತ್ರಸ್ತೆ ಹಾಗೂ ಮಗುವನ್ನ ನೋಡಿದ ಬಳಿಕ ನಿಮಗೆ ನ್ಯಾಯ ಸಿಗುವವರೆಗೂ ನಿಮ್ಮ ಜೊತೆ SDPI ಇರುವುದಾಗಿ ಸಂತ್ರಸ್ತೆಯ ತಾಯಿಗೆ ಧೈರ್ಯ ಹೇಳಿದ್ರು. ಬಳಿಕ ಮಾಧ್ಯಮದ ಜೊತೆ SDPI ರಾಜ್ಯ ಉಪಾಧ್ಯಕ್ಷೆ ಶಾಹಿದಾ ತಸ್ಲಿಂ ಮಾತನಾಡಿ, ಬೇಟಿ ಬಚಾವೋ ಬೇಟಿ ಪಡಾವೋ ಅಂತೆಲ್ಲ ಹೇಳ್ತಾರೆ, ಆದ್ರೆ ಮಹಿಳೆಗೆ ಅನ್ಯಾಯವಾದಾಗ ನ್ಯಾಯದ ಪರವಾಗಿ ಇರದೆ ಪ್ರಭಾವಿಗಳ ಪರ ನಿಂತು ಬೆಂಬಲ ನೀಡೋದು ಈಗಿನ ಕೆಲ ವರ್ಷಗಳಿಂದ ನಡೀತಾ ಬರ್ತಾ ಇದೆ. ಆರೋಪಿಗಳ ಪರವಾಗಿ ಬಿಜೆಪಿ ಸಂಘ ಪರಿವಾರ ನಿಲ್ಲೋದ್ರಿಂದ ಇಂತಹ ಘಟನೆಗಳು ಮರುಕಳಿಸ್ತಾ ಇದೆ ಎಂದು ಅವರು ಕಿಡಿಕಾರಿದ್ರು. ಭೂಮಾತೆ ಗೋತಾಯಿ ಮಾತೆಯ ಸಂಸ್ಕೃತಿ ನಮ್ಮದು ಅಂತೆಲ್ಲ ಹೇಳಿ ನೈಜ ಮಾತೆಗೆ ಅನ್ಯಾಯವಾದಾಗ ಬೆಂಬಲವಾಗಿ ನಿಲ್ಲದೆ ಪ್ರಭಾವಿಗಳಿಗೆ ಬೆಂಬಲ ನೀಡ್ತಾ ಬಂದಿದ್ದಾರೆ. ಎಲ್ಲಿಯವರೆಗೂ ಇದು ಮುಂದುವರಿತದೆ ಅಂದ್ರೆ ಸಂತ್ರಸ್ತೆಯ ತಾಯಿ ವಿವಿಧ ಹಿಂದುತ್ವ ನಾಯಕರ ಭೇಟಿ ಮಾಡಿದ್ರೂ ಕೂಡ ಬೆಂಬಲ ಸಿಕ್ಕಿಲ್ಲ. ಕೊನೆಗೆ SDPI ಸಂತ್ರಸ್ತೆಯ ಪರವಾಗಿ ಪ್ರತಿಭಟಿಸಿದರ ಪರಿಣಾಮ ಎಲ್ಲರೂ ಎಚ್ಚೆತ್ತುಕೊಂಡಿದ್ದಾರೆ. ಆದ್ರೆ ಕೆಲವರು ಈ ವಿಚಾರವನ್ನ ರಾಜಕೀಯ ಮೈಲೇಜ್ ಪಡೆಯಲು ಬಂದಿದ್ದಾರೆ. SDPI ಇಂತಹ ವಿಚಾರದಲ್ಲಿ ರಾಜಕೀಯ ಮಾಡೋದಿಲ್ಲ, ಯಾರಿಗೆ ಅನ್ಯಾಯವಾಗುತ್ತೋ ಅವರ ಪರವಾಗಿ ನಿಲ್ಲುತ್ತೆ ಎಂದು ಹೇಳಿದ್ರು. ಇನ್ನು ಇಂತಹ ಘಟನೆಗಳು ನಡೆದಾಗ ಇಡೀ ಸಮಾಜ ಒಂದಾಗಿ ಯಾರಿಗೆ ಅನ್ಯಾಯ ಆಗಿದೋ ಅವರ ಪರವಾಗಿ ನಿಲ್ಬೇಕು. ಬ್ರಾಹ್ಮಣ್ಯವನ್ನ ಸಂರಕ್ಷಿಸಲು ಸಂಘ ಪರಿವಾರ ಮತ್ತು ಬಿಜೆಪಿ ಕೆಲಸ ಮಾಡ್ತಾ ಇದೆ. ಇಲ್ಲಿ ಜಾತಿ ಧರ್ಮ ನೋಡಿಕೊಂಡು ಮೇಲ್ವರ್ಗಕ್ಕೊಂದು ನ್ಯಾಯ, ಕೆಳವರ್ಗಕ್ಕೊಂದು ನ್ಯಾಯದ ರೀತಿ ಇದೆ, ಅದು ನಿಲ್ಬೇಕು. ಹಿಂದುತ್ವ ಬೇರೆ, ಹಿಂದೂ ಹಿಂದೂ ಧರ್ಮ ಬೇರೆ. ಹಿಂದೂ ಧರ್ಮ ಅಂದ್ರೆ ಸರ್ವೋಜನ ಸುಖಿನೋ ಭವಂತು, ವಸುದೈವ ಕುಟುಂಬಕಂ ಅಂತ ಹೇಳುವ ಧರ್ಮ. ಅದನ್ನ ಈ ಹಿಂದುತ್ವವಾದಿಗಳು ಜಾತಿ ನೋಡಿಕೊಂಡು ಬ್ರಾಹ್ಮಣ್ಯವನ್ನ ಸಂರಕ್ಷಿಸುವ ಸಲುವಾಗಿ ಈ ರೀತಿ ಮಾಡ್ತಾ ಇದ್ದಾರೆ ಎಂದು ಆರೋಪಿಸಿದ್ರು. ನಿಜವಾಗಿ ಈ ಪ್ರಕರಣದಲ್ಲಿ ಆರೋಪಿಗೆ ಶಿಕ್ಷೆ ಆಗ್ಬೇಕು, ಸಂತ್ರಸ್ತೆಗೆ ನ್ಯಾಯ ಒದಗಿಸಿಕೊಡ್ಬೇಕು. ಇದನ್ನ ರಾಜಕೀಯವಾಗಿ ನೋಡೋದು ಬೇಡ. ಓರ್ವ ಮಹಿಳೆಗೆ ಆದ ಅನ್ಯಾಯ ಅಂತ ತಿಳಿದುಕೊಂಡು ಎಲ್ಲರೂ ಬೆಂಬಲವಾಗಿ ನಿಂತು ನ್ಯಾಯ ಒದಗಿಸಿಕೊಡ್ಬೇಕು ಎಂದು ಒತ್ತಾಯಿಸಿದ್ರು. ಪುತ್ತೂರಿನ ಶಾಸಕರು ಬಿಜೆಪಿಯಿಂದ ಬೆಳೆದು ಬಂದವರು, ಅವರ ಸಂಸ್ಕೃತಿ ಕೂಡ ಬಿಜೆಪಿ ಸಂಸ್ಕೃತಿ ಎಂದು ಅಶೋಕ್ ರೈ ಅವರನ್ನ SDPI ರಾಜ್ಯ ಉಪಾಧ್ಯಕ್ಷೆ ಕುಟುಕಿದ್ದಾರೆ. ಇಲ್ಲಿ ಮನುಸ್ಮೃತಿಯನ್ನ ಜಾರಿಗೊಳಿಸಲು ಎಲ್ಲರೂ ಶ್ರಮಿಸಿದ್ದಾರೆ. ಮನುಸ್ಮೃತಿಯಲ್ಲಿ ಮಹಿಳೆಗೆ ಯಾವುದೇ ಸ್ವಾತಂತ್ರ್ಯ ಇಲ್ಲ, ಹಕ್ಕು ಕೂಡ ಇಲ್ಲ, ಎರಡನೇ ದರ್ಜೆಯವಳಾಗಿ ಜೀವಿಸಬೇಕು. ಹಾಗಾಗಿಯೇ ಶಾಸಕ ಅಶೋಕ್ ಕುಮಾರ್ ರೈ ಅವರು ಕೇಸು ಹಿಂಪಡೆಯಿರಿ ಅಂತ ಸಂತ್ರಸ್ತೆಯ ತಾಯಿಯವರಲ್ಲಿ ಹೇಳಿದ್ದಾರೆ. ಆ ಒಂದು ಒತ್ತಡ ಅಥವಾ ಆಶಾವಾದದ ಮೇರೆಗೆ ಸಂತ್ರಸ್ತೆಯ ತಾಯಿ ಕೇಸನ್ನ ಹಿಂಪಡೆದಿದ್ರು ಎಂದು ಅವರು ಹೇಳಿದ್ರು.
ಪುತ್ತೂರಿನಲ್ಲಿ ಇವತ್ತು ಈ ನಡೆದಿರುವಂತಹ ಈ ಯುವತಿಯ ಮೇಲೆ ನಡೆದಿರುವಂತಹ ಅನ್ಯಾಯ, ಅದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ ಮತ್ತು ಅವಳಿಗೆ ನ್ಯಾಯ ಕೊಡಬೇಕು ಅಂತ ನಾವು ಆಗ್ರಹಿಸ್ತೇವೆ, ಒತ್ತಾಯಿಸ್ತೇವೆ. ಇಲ್ಲಿ ನಾವು ನೋಡೋದಾದರೆ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತೆಲ್ಲ ಹೇಳ್ತಾರೆ, ಆದರೆ ಮಹಿಳೆಗೆ ಅನ್ಯಾಯ ಆದಾಗ ಅವರು ಯಾರು ಪ್ರಭಾವಿಗಳಿದ್ದಾರೆ ಅವರ ಸಪೋರ್ಟಾಗಿ ನಿಲ್ತಾರೆ, ಅವರಿಗೆ ಬೆಂಬಲವಾಗಿ ನಿಲ್ತಾರೆ. ಇದು ಕಂಟಿನ್ಯೂಸ್ ಆಗ್ತಾ ಇರುವಂತಹ ಒಂದು ಘಟನೆಯಾಗಿದೆ. ಅದು ವಿವಿಧ ಘಟ ಸಂದರ್ಭಗಳಲ್ಲಿ ನಾವು ಅದನ್ನು ಬಹಳ ಖಾತ್ರಿಪಡಿಸಿದ್ದೇವೆ, ಇದು ಹೀಗೇ ಮುಂದುವರಿಯುತ್ತದೆ ಎಂದು. ಆರೋಪಿಗಳ ಪರವಾಗಿ ಬಿ ಜೆ ಪಿ ಸಂಘ ಪರಿವಾರದವರು ನಿಲ್ಲುವುದರಿಂದಾಗಿ ಇಂತಹ ಘಟನೆಗಳು ಮರುಕಳಿಸ್ತಾ ಇದೆ. ಬರೀ ಮಾತೆ ಹೇಳ್ತಾರೆ, ಗೋಮಾತೆ ಹೇಳ್ತಾರೆ, ಭೂತಾಯಿ ಹೇಳ್ತಾರೆ ಮತ್ತು ವಿವಿಧ ರೀತಿಯಲ್ಲಿ ಮಾತೆ ಅಂತ ಸಂಸ್ಕೃತಿ ನಮ್ಮದು, ಮಾತೆಯನ್ನು ಪೂಜಿಸುವ ಸಂಸ್ಕೃತಿ ಅಂತ ಹೇಳ್ತಾ ಹೇಳ್ತಾ ಇವರು ಮಾತೆಗೆ ನಿಜವಾದ ನೈಜ ಮಾತೆಗೆ ಅನ್ಯಾಯವಾದಾಗ ಇವರು ಮಾತೆಗೆ ಸಪೋರ್ಟ್ ಆಗಿ ನಿಲ್ತಾ ಇಲ್ಲ, ನಿಂತಿಲ್ಲ. ಎಷ್ಟರವರೆಗೆ ನಿಂತಿಲ್ಲ ಅಂತ ಹೇಳಿದರೆ, ಈ ಈ ಅನ್ಯಾಯಕ್ಕೊಳಗಾದ ಯುವತಿಯ ತಾಯಿ ವಿವಿಧ ನಾಯಕರನ್ನು, ಹಿಂದುತ್ವ ಸಂಘಟನೆಗಳ ವಿವಿಧ ನಾಯಕರನ್ನು ಭೇಟಿಯಾಗಿಯೂ ಕೂಡ ಅವರಿಗೆ ಯಾವುದೇ ಬೆಂಬಲ ಸಿಕ್ಕಿಲ್ಲ. ಮತ್ತು ಕೊನೆಗೆ ಎಸ್ ಡಿ ಪಿ ಐ ಸಂತ್ರಸ್ತೆಯ ಪರವಾಗಿ ನಿಂತು ಪ್ರತಿಭಟಿಸಿದಾಗ ಆಗಿರ್ತದೆ, ಎಲ್ಲರೂ ಎಚ್ಚೆತ್ತುಕೊಂಡು ರಾಜಕೀಯ ಮೈಲೇಜ್ಗೋಸ್ಕರ ಅವರು ಸಪೋರ್ಟ್ ಆಗಿ ನಿಂತಿರುವಂಥದ್ದು. ಇದು ನಾನು ಹೇಳ್ತಾ ಇರುವುದು, ಇದು ಓರ್ವ ಮಹಿಳೆಗಾದ ಅನ್ಯಾಯ, ಅದು ಎಲ್ಲ ಮಹಿಳೆಗಾದ ಅನ್ಯಾಯ ಆಗಿರ್ತದೆ. ಅಲ್ಲಿ ಜಾತಿ, ಧರ್ಮ ಅಥವಾ ಮೇಲ್ವರ್ಗ, ತಳವರ್ಗ ಅಂತಹ ಯಾವುದೇ ವ್ಯತ್ಯಾಸ ಇಲ್ಲ. ಆದ್ದರಿಂದ ಇಲ್ಲಿ ಮ ರಾಜಕೀಯ ಮೈಲೇಜ್ಗೆ ಅಲ್ಲ ನಮ್ಮ ಉದ್ದೇಶ. ಎಸ್ ಡಿ ಪಿ ಐಯ ಉದ್ದೇಶ ರಾಜಕೀಯ ಮೈಲೇಜ್ ಅಲ್ಲ. ಅನ್ಯಾಯ ಯಾರಿಗೆ ಆಗಿದೆ ಅವರ ಪರವಾಗಿ ನಿಲ್ಲುವುದು, ನ್ಯಾಯ ಸಾರಿ ನ್ಯಾಯದ ಪರವಾಗಿ ಹೋರಾಡೋದು, ಅದು ಆಗಿರ್ತದೆ ಎಸ್ ಡಿ ಪಿ ಐ. ಆದಾಗ ನಾವು ಹೇಳ್ತಾ ಇರೋದೇನೆಂದರೆ, ಇಂತಹ ಘಟನೆಗಳಾದಾಗ ಇಡೀ ಸಮಾಜ ನಾವು ಒಂದಾಗಿ ಯಾರಿಗೆ ಅನ್ಯಾಯ ಆಗಿದೆ ಅವರ ಪರವಾಗಿ ನಿಲ್ಲಬೇಕಾಗಿದೆ. ನಾನು ಎಲ್ಲ ನಮ್ಮ ಸಾಮಾಜಿಕ ಇಲ್ಲಿ ಪ್ರಜ್ಞಾವಂತ ವ್ಯಕ್ತಿಗಳಿಗೆ, ಪ್ರಜ್ಞಾವಂತರಿಗೆ ನಾನು ಕರೆ ನೀಡುವುದು ಅದೇ ಆಗಿರ್ತದೆ. ನಾವು ಅನ್ಯಾಯ ಆದಾಗ ಅನ್ಯಾಯ ಯಾರಿಗೆ ಆಗಿದೆ ಅವರ ಪರವಾಗಿ ನಿಲ್ಲಬೇಕಾಗಿದೆ ಎಂ ಎಂದಾಗಿರ್ತದೆ. ಬ್ರಾಹ್ಮಣ್ಯವನ್ನು ಸಂರಕ್ಷಿಸುವುದಕ್ಕೋಸ್ಕರ ಸಂಘ ಪರಿವಾರ ಕೆಲಸ ಮಾಡ್ತಾ ಇದೆ, ಬಿ ಜೆ ಪಿ ಸಂಘ ಪರಿವಾರ. ಇಲ್ಲಿ ಜಾತಿ ನೋಡಿಕೊಂಡು, ಅವರ ಧರ್ಮ ನೋಡಿಕೊಂಡು, ಆರೋಪಿಗಳ ಮತ್ತು ಸಂತ್ರಸ್ತರ ಜಾತಿ ಮತ್ತು ಧರ್ಮ ನೋಡಿಕೊಂಡು ಅವ ಮೇಲ್ವರ್ಗದವರಿಗೆ ಮತ್ತು ಮೇಲ್ಜಾತಿಯವರಿಗೆ ಇವರು ಸಪೋರ್ಟ್ ಮಾಡ್ತಾ ಇರುವಂಥದ್ದು, ಅದು ನಿಲ್ಲಬೇಕು. ನಿಜವಾಗಿಯೂ ಹಿಂದುತ್ವ ಬೇರೆ, ಹಿಂದೂ ಧರ್ಮ ಬೇರೆ. ಹಿಂದೂ ಧರ್ಮ ಸರ್ವಜನೋ ಸುಖಿನೋ ಭವಂತು ಅಂತ ಹೇಳುವ, ಅದೇ ಥರ ವಸುದೈವ ಕುಟುಂಬಕಂ ಎಂದು ಹೇಳುವಂತಹ ಧರ್ಮ ಆಗಿದೆ. ಅದನ್ನು ಈ ಹಿಂದುತ್ವವಾದಿಗಳು ಜಾತಿ ನೋಡಿಕೊಂಡು ಬ್ರಾಹ್ಮಣ್ಯವನ್ನು ಸಂರಕ್ಷಿಸುವುದಕ್ಕೋಸ್ಕರ ಇಂತಹದ್ದನ್ನು ಮಾಡ್ತಾ ಇದ್ದಾರೆ. ನಿಜವಾಗಿಯೂ ಆರೋಪಿಗೆ ಶಿಕ್ಷೆ ಆಗಬೇಕು ಮತ್ತು ಸಂತ್ರಸ್ತೆಗೆ ನ್ಯಾಯ ದೊರಕಿಸಬೇಕು ಎಂಬುದು ನಮ್ಮ ಆಗ್ರಹ ಆಗಿರ್ತದೆ. ಇದನ್ನು ರಾಜಕೀಯವಾಗಿ ನೋಡೋದು ಬೇಡ. ಇದು ಓರ್ವ ಮಹಿಳೆಗಾದ ಅನ್ಯಾಯ ಅಂತ ತಿಳ್ಕೊಂಡು ಎಲ್ಲರೂ ಸಪೋರ್ಟ್ ಮಾಡಿಕೊಂಡು ಆ ಅನ್ಯಾಯಕ್ಕೆ ಅವಳಿಗೆ, ಯುವತಿಗೆ ನ್ಯಾಯ ದೊರಕಬೇಕು ಅಂತ ನಾವು ಆಗ್ರಹಿಸ್ತೇವೆ. ಅಂದರೆ ಎಮ್ ಎಲ್ ಎ ಇಲ್ಲಿನ ಈಗಿನ ಎಮ್ ಎಲ್ ಎ ಅವರು ಕೂಡ ಬಿ ಜೆ ಪಿಯಿಂದಲೇ ಬೆಳೆದು ಬಂದವರು. ಅವರಿಗೂ ಕೂಡ ಅದೇ ಸಂಸ್ಕೃತಿ ಇರುವುದು. ಅಂದರೆ ಇಲ್ಲಿ ಮನುಸ್ಮೃತಿಯನ್ನು ಜಾರಿಗೊಳಿಸುವುದಕ್ಕಾಗಿ ಎಲ್ಲರೂ ಶ್ರಮಿಸ್ತಾ ಇರುವಂಥದ್ದು. ಮನುಸ್ಮೃತಿಯಲ್ಲಿ ಮಹಿಳೆಗೆ ಯಾವುದೇ ಸ್ವಾತಂತ್ರ್ಯ ಇಲ್ಲ, ಅಧಿಕಾರ ಇಲ್ಲ, ಹಕ್ಕು ಇಲ್ಲ, ಎರಡನೇ ದರ್ಜೆಯೊಳಗೆ ಜೀವಿಸಬೇಕು ಅಂಥದ್ರಲ್ಲಿ ಅದೇ ಒಂದು ಸಂಸ್ಕೃತಿಯಿಂದ ಬೆಳೆದು ಬಂದವರಾಗಿರುವುದರಿಂದ ಅವರು ಹಾಗೆ ಹೇಳಿದ್ದಾರೆ. ಅವರು ಅದನ್ನು ಹಿಂಪಡೆಯುವುದಕ್ಕೆ, ಕೇಸ್ ಹಿಂಪಡೆಯುವುದಕ್ಕೆ ಸಪೋರ್ಟ್ ಮಾಡಿದ್ದಾರೆ ಮತ್ತು ಆ ಒಂದು ಒತ್ತಡದ ಮೇರೆಗೆ ಅಥವಾ ಒಂದು ಆಶಾವಾದದಿಂದ ಇವರು ಅದನ್ನು ಹಿಂಪಡೆದಿದ್ದಾರೆ. ಸಂತ್ರಸ್ತೆಯ ತಾಯಿಯ ಜೊತೆ ಮಾತಾಡಿದಾಗ ಅವರೊಂದು ಅವರ ಮನದಾಳದ ಮಾತನ್ನು ಹೇಳಿರುವುದೇನೆಂದರೆ, ಡಿ ಎನ್ ಎ ಟೆಸ್ಟ್ ಬಗ್ಗೆ ಅವರಿಗೆ ಇನ್ನೂ ಕೂಡ ಆತಂಕ ಇದೆ. ಅದು ಸರ್ಕಾರಿ ಇದರಲ್ಲಿ ಇಲಾಖೆಯಲ್ಲಿ ನಡೆಯುವ ಏನು ಡಿ ಎನ್ ಎ ತನಿಖೆಯಲ್ಲಿ ಅಲ್ಲೂ ಕೂಡ ಏನು ಹಗರಣಗಳಾಗುವ ಚಾನ್ಸಸ್ಗಳಿದೆ ಪ್ರಭಾವಿಗಳಾಗಿರೋದ್ರಿಂದ. ಆದ್ದರಿಂದ ಆ ಒಂದು ನಿಟ್ಟಿನಲ್ಲಿ ಅವರಿಗೆ ಇನ್ನಷ್ಟು ಖಾತ್ರಿ ಮತ್ತು ಇನ್ನಷ್ಟು ತೀವ್ರವಾದ ಅದು ಏನು ಒಂದು ನ್ಯಾಯದ ರೂಪದಲ್ಲಿ ಅವರಿಗೆ ಆ ತನಿಖೆಯನ್ನು ಕೂಡ ನಡೆಸಿಕೊಡಬೇಕು ಎಂದು ನಾವು ಆಗ್ರಹಿಸ್ತೇವೆ, ಒತ್ತಾಯಿಸ್ತೇವೆ.